ಜಾತಕಕ್ಕೆ ಹಿಡಿದ ಶನಿಯು 7.5 ವರ್ಷಕ್ಕೆ ಬಿಡುತ್ತದೆ. ಆದರೆ ದಾಂಡೇಲಿ-ಹಳಿಯಾಳ ಕ್ಷೇತ್ರಕ್ಕೆ ಕಳೆದ 45 ವರ್ಷಗಳಿಂದ ಆರ್.ವಿ ದೇಶಪಾಂಡೆ ಅವರು ಶನಿಯಾಗಿ ಕಾಡುತ್ತಿದ್ದಾರೆ ಎಂದು ಮಾಜಿ ಶಾಸಕ ಸುನೀಲ್ ಹೆಗಡೆ ವ್ಯಂಗ್ಯ ಮಾಡಿದರು.
ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಅನುಭವದ ಕೊರತೆ ಇದೆ ಎಂದು ಹೇಳಿಕೆ ನೀಡಿದ್ದ ಶಾಸಕ ಆರ್.ವಿ ದೇಶಪಾಂಡೆ ಅವರಿಗೆ ಮಂಗಳವಾರ ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿರುಗೇಟು ನೀಡಿದರು. ದೇಶಪಾಂಡೆಯವರು 9 ಬಾರಿ ಶಾಸಕರಾಗಿದ್ದರೂ ಜಿಲ್ಲೆಯು ಅಭಿವೃದ್ಧಿ ಕಂಡಿಲ್ಲ. ಅನ್ಮೋಡ ರಸ್ತೆಯ ದುಸ್ಥಿತಿಯೇ ಅವರ ವೈಫಲ್ಯಕ್ಕೆ ಸಾಕ್ಷಿಯಾಗಿದೆ. ಕ್ಷೇತ್ರದಲ್ಲಿ ಮಳೆ ಮಾಪನ ಕೇಂದ್ರದ ನಿರ್ವಹಣೆಗೂ ಹಣವಿಲ್ಲದ ಸ್ಥಿತಿ ನಿರ್ಮಾಣವಾಗಿದೆ. ಅಂಬೇವಾಡಿ ರೈಲು ನಿಲ್ದಾಣ ತಮ್ಮ ಸಾಧನೆ ಎನ್ನುವ ದೇಶಪಾಂಡೆ ಅವರು ಅಂಬೇವಾಡಿಯಿಂದ ಹಳೆ ದಾಂಡೇಲಿ ರೈಲ್ವೆ ಹಳಿ ಬಳಿಯೇ ಆಶ್ರಯ ಮನೆಗಳನ್ನು ಹಂಚಿ ಭ್ರಷ್ಟಾಚಾರ ಎಸಗಿದ್ದಾರೆ. ಕಳೆದ 45 ವರ್ಷಗಳಿಂದ ಹಳಿಯಾಳ ಕ್ಷೇತ್ರಕ್ಕೆ ದೇಶಪಾಂಡೆ ಅವರ ರೂಪದಲ್ಲಿ ಶನಿ ಗಂಟು ಬಿದ್ದಿದೆ ಎಂದು ಟೀಕಿಸಿದ್ದರು. ದೇಶಪಾಂಡೆ ಅವರು ಪ್ರವಾಸೋದ್ಯಮ ಮತ್ತು ಉನ್ನತ ಶಿಕ್ಷಣ ಮಂತ್ರಿಯಾಗಿದ್ದಾಗ ಜಿಲ್ಲೆಗೆ ನೀಡಿದ ಕೊಡುಗೆ ಶೂನ್ಯ. ಒಂದು ವಿಶ್ವವಿದ್ಯಾಲಯ, ಹಾಲಿನ ಡೈರಿ ಅಥವಾ ಸುಸಜ್ಜಿತ ಆಸ್ಪತ್ರೆ ನಿರ್ಮಿಸಲು ಅವರಿಂದ ಸಾಧ್ಯವಾಗಿಲ್ಲ. ಕೈಗಾರಿಕಾ ಮಂತ್ರಿಯಾಗಿದ್ದಾಗ ಇದ್ದ 2 ಕಾರ್ಖಾನೆಗಳನ್ನು ಮುಚ್ಚಿದ್ದಾರೆ. ಆದರೆ ಕಾಗೇರಿಯವರು ರೈತರಿಗೆ ಬೆಳೆ ವಿಮೆ ಕೊಡಿಸಿದ್ದಾರೆ. ನೆಟ್ವರ್ಕ್ ಸಮಸ್ಯೆಗಳನ್ನು ಬಗೆಹರಿಸಿದ್ದಾರೆ. ಕಾಗೇರಿ ಅವರನ್ನು ಟೀಕಿಸುವ ಮೊದಲು ದೇಶಪಾಂಡೆ ಅವರು ತಮ್ಮ ಕ್ಷೇತ್ರದ ರಸ್ತೆಗಳನ್ನು ಶಿರಸಿ ಸಿದ್ದಾಪುರದ ರಸ್ತೆಗಳಿಗೆ ಹೋಲಿಸಿ ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ಜಿಲ್ಲೆಯಲ್ಲಿ ಭ್ರಷ್ಟಾಚಾರದ ಮತ್ತೊಂದು ರೂಪವೇ ದೇಶಪಾಂಡೆ ಎಂದರು.
ಕೇಂದ್ರ ಸರ್ಕಾರಕ್ಕೆ ನೀವು ಬೈತೀರಿ, ಸಿದ್ದರಾಮಯ್ಯ ಬೆಳಿಗ್ಗೆ ಎದ್ದು ಬೈತಾರೆ. ನಿಮ್ಮ ಪ್ರಿಯಾಂಕಾ ಖರ್ಗೆಗೆ ಅವ್ ಬಾಯಿನೋ ಅದು ಹೊಲಸ್ ಚಪ್ಪಲಿನೋ ಗೊತ್ತಿಲ್ಲ, ಏನು ಮಾತಾಡ್ತಾರೆ ಅನ್ನೋದು ಖಬರನೂ ಇಲ್ಲ ಅವನಿಗೆ. ಡೈಲಿ ಬೈತಾರೆ ಮೋದಿ ಅವರಿಗೆ. ಮತ್ತೆ ಯಾಕೆ ಮೋದಿ ಅವ್ರ ದುಡ್ಡನ್ನು ನೀವು ಹಂಗಿದ್ರೆ ವಾಪಸ್ ಇದ್ದೀರಿ? ನೀವು ಸಿದ್ದರಾಮಯ್ಯ ಹೇಳ್ರಿ, ಮೋದಿ ದುಡ್ಡನ್ನು ವಾಪಸ್ ಕೊಡುವ ಅಂತ ಹೇಳ್ರಿ, ಅವರಿಗೆ ವಾಪಸ್ ಕೊಟ್ಟು ಬಿಡುವ ಅಂತ ಹೇಳ್ರಿ. ಯಾಕೆ ಹೇಳೋದಿಲ್ಲ ನೀವು? ಮತ್ತೆ ನಮ್ದು ಹೇಳ್ತೀನಿ ಏನು, ಗೃಹಲಕ್ಷ್ಮಿ ದುಡ್ಡನ್ನು ಬಿಜೆಪಿ ಅವ್ರು ತಗೊಳ್ಳಿ ಬಂದು ನಿಲ್ಲಿಸ್ಲಿ ಅಂತೇಳಿ. ನೀವೇ ಅನೌನ್ಸ್ ಮಾಡ್ರಿ, ನಾವು ಕಾಂಗ್ರೆಸ್ ಅವ್ರಿಗೆ ಅಷ್ಟೇ ಕೊಡ್ತೇವೆ ಅಂತೇಳಿ. ಮತ್ತೆ ಅವ್ರ ಹತ್ರ ಅಷ್ಟೇ ಟ್ಯಾಕ್ಸ್ ವಸೂಲಿ ಮಾಡಿ. ಗೃಹಲಕ್ಷ್ಮಿ ಸ್ಕೀಮ್ದಲ್ಲಿ ಭ್ರಷ್ಟಾಚಾರ, 2 ತಿಂಗಳು ದುಡ್ಡು ಕೊಡ್ಲಿಲ್ಲ ನೀವು. ಶಕ್ತಿ ಯೋಜನೆಯಲ್ಲಿ ಎಲ್ಲ ದಿವಾಳಿ ತೆಗೆದುಬಿಟ್ರಿ KSRTCಯನ್ನು. ಕರೆಂಟ್ ಕೊಡ್ತೇವೆ ಅಂತ ಹೇಳಿ, ಫ್ರೀ ಕೊಡ್ತೇವೆ ಅಂತ ಹೇಳ್ತೀರಿ, ಕರೆಂಟೇ ಇರುವುದಿಲ್ಲ ರೈತರಿಗೆ. ರೈತರಿಗೆ ಕೊಡುವಂತ ಎಲ್ಲ ಸ್ಕೀಮ್ಗಳ ಎಷ್ಟು ಜನ ನಿಮ್ಮ ಅವಧಿಯಲ್ಲಿ ಎಷ್ಟು ಜನ ಸಾಧಾರಣ 600-700 ರೈತರಿಗಿಂತ ಮೇಲೆ ಹೆಚ್ಚು ಜನ ಸುಸೈಡ್ ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಭ್ರಷ್ಟಾಚಾರ ಇರಬೇಕಾದ್ರೆ ನಿಮ್ಮ ಸರ್ಕಾರ ಇದೆ. ನೀವು ಕೇವಲ ದೇಶಪಾಂಡೆಗೆ ಏನಾಗಿದೆ ಅಂದ್ರೆ ನಾಳೆ ಮಂತ್ರಿಮಂಡಲದಲ್ಲಿ ಮಂತ್ರಿ ಆಗ್ಬೇಕಾಗಿದೆ. ಅವ್ ಹೇಳ್ತಾನೆ, ನಾನು ಯಾರು ಬೆನ್ನ ಹತ್ತುವುದಿಲ್ಲ ಅಂತ ಹೇಳ್ತಾನೆ. ಅವ್ ಬೆನ್ನ ಹತ್ತಿರದೇ ಇರ್ತಾನೆ ಅಧಿಕಾರದ. ಇವಂಗ ದೇಶಪಾಂಡೆ ಅವರಿಗೆ ಅವ್ರ ಹೈಕಮಾಂಡ್ ಲೆವೆಲ್ದಲ್ಲಿ ಏನೂ ಇಲ್ರಿ, ಬಜಾರ್ ಮುಗಿದಿದೆ. ಯಾರು ತಗೊಳ್ಳೋದಿಲ್ಲ ಇವ್ರು. ಹತ್ರ ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ತಗೊಳ್ಳೋದಿಲ್ಲ, ಸೋನಿಯಾ ಗಾಂಧಿ ತಗೊಳ್ಳೋದಿಲ್ಲ ಇವರು. ಅವ್ರು ಇವ್ರದೆಲ್ಲ ಅಳೆದು ಬಿಟ್ಟಿದ್ದಾರೆ ಅವರು. ಹಿಂಗಾಗಿ ಹೋಗಿ ಹೋಗಿ ಸಿದ್ದರಾಮಯ್ಯ ಕಾಲು ಹಿಡಿಯುವುದು. ನಾನು ನೋಡಿದ್ದೇನಲ್ಲ ದೇಶಪಾಂಡೆ, ನಾ MLA ಇದ್ದಾಗ ನನ್ನ MLA ಅವಧಿಯಲ್ಲಿ ಎಷ್ಟು ಸ್ಕೀಮ್ಗಳನ್ನು ಮಂಜೂರಿ ಮಾಡಲಿಕ್ಕೆ ಸದಾನಂದ ಗೌಡರು, ಯಡಿಯೂರಪ್ಪನವರು ಮತ್ತು ಬೊಮ್ಮಾಯಿಯವರು ಮಾಡ್ಬೇಕಾದ್ರೆ ಅವ್ರು ಕಾಲು ಹಿಡಿದಷ್ಟೇ ಬಾಕಿ ಮಾಡಬೇಡಿ ಅಂತೇಳಿ. ನಾನು ಹರಿಯಾಣದಲ್ಲಿ ಕಾಳಿ ನದಿ ನೀರಾವರಿ ಯೋಜನೆಯನ್ನ ಪಾದಯಾತ್ರೆ ಮಾಡಿದಾಗ ಇದೇ ದೇಶಪಾಂಡೆ ಹಳ್ಳಿಯಲ್ಲಿ ಹೋಗಿ ಹೇಳಿದ್ರು, ಅಲ್ಲಿ ಏನ್ ನೀರು ಬರುವುದಿಲ್ಲ, ಒಂದು ಹನಿ ನೀರು ತರಲಿಕ್ಕೂ ಕಾಳಿ ನದಿಯಿಂದ ಬರ್ಲಿಕ್ಕೆ ಬರುವುದಿಲ್ಲ, ಕರೆಂಟ್ ಮಾಡ್ತಾರೆ ಅಲ್ಲಿ, ಸುಳ್ಳು ಹೇಳ್ತಾರೆ ಸುಮ್ಮನೆ, ದೇವಿ ಮೇಲೆ ಆಣೆ ಮಾಡಿ ಹೇಳಿದ್ರಿ. ಇವತ್ತು ಹೆಂಗೆ ಹೇಳ್ತೀರಿ ಬಂಡಾರ ತುಂಬಿಸ್ಲಿಕ್ಕೆ ಕಾಳಿ ನದಿ ನೀರು ಬರ್ತದ ಅಂತ ಹೇಳಿ? 83ನೇ ಇಸ್ವಿಗೆ ನೀವಿದ್ದಾಗ MLA ಇದ್ದಾಗನೇ ಕಾಳಿ ನದಿ ಇತ್ತಲ್ಲ, ಯಾಕೆ ಮಾಡಲಿಲ್ಲ ಹಂಗಿದ್ರೆ? ನಾ ಯಾಕೆ ಪಾದಯಾತ್ರೆ ಮಾಡಿ ಮಂಜೂರಿ ಮಾಡಿದ ಮೇಲೆ ನಿಮ್ ಕಾಳಿ ನದಿ ಹೆಂಗ್ ಕಾಣ್ತು? ಕುಮಾರಸ್ವಾಮಿ ಬಿಜೆಪಿ ಸರ್ಕಾರದಲ್ಲಿ ನಾವೆಲ್ಲ ಮಂಜೂರಿ ಶುಗರ್ ಫ್ಯಾಕ್ಟರಿ ಮಾಡಿದ ಮೇಲೆ ನಿಮ್ಗೆ ಹೆಂಗ್ ಕಾಣ್ತು? 93ರಲ್ಲಿ ಮಾಡ್ಬೋದಿತ್ತಲ್ಲ ನೀವು, ಯಾಕೆ ಮಾಡಲಿಲ್ಲ? ನೀವು ಜನವಿರೋಧಿಗಳು, ನೀವು ಜನಪರವಾಗಿ ಕೆಲಸ ಮಾಡೋರಲ್ಲ, ನೀವು ಜನವಿರೋಧಿಗಳು. ನೀವು ದೇಶಪಾಂಡೆ ಅವರು ಕಾಗೇರಿ ಹೇಳೋಕ್ಕಿಂತ ಮೊದಲು ನೀವು ಅವ್ರಿಗಿಂತ 10 ವರ್ಷ ಮೊದಲು ಬಂದಿದ್ದೀರಿ ರಾಜಕಾರಣದಲ್ಲಿ. ಯಾವಾಗಲೂ ಹೇಳ್ತೀರಿ ನನ್ನ ಕೂದಲ ಬೆಳಗಾಗಿದೆ, ಕೂದಲ ಬೆಳಗಾಗಿದೆ ಅಂತ. ಏನ್ ಮಾಡಿದ್ರಿ ನೀವು ಕೊಡಿ ರಿಪೋರ್ಟನ್ನ. ಜಿಲ್ಲೆಗೆ ಏನ್ ಮಾಡಿದ್ರಿ, ಯಾವ್ಯಾವ ಕ್ಷೇತ್ರಕ್ಕೆ ಏನ್ ಮಾಡಿದ್ರಿ, ನಿಮ್ಮ ಕ್ಷೇತ್ರಕ್ಕೆ ಏನ್ ಮಾಡಿದ್ರೆ ಕೊಡಿ. ಇವತ್ತು ದಾಂಡೇಲಿ ಒಳಗೆ ಹೋಗಿ ನೋಡ್ರಿ ನೀವು, ಒಂದು ಕಡೆ ಗಾಳಿ ಸರಿ ಇಲ್ಲ, ಮಲಿನ ಆಗಿದೆ, ಇನ್ನೊಂದ್ ಕಡೆ ಪೂರ್ತಿ ಧೂಳು, ದಾಂಡೇಲಿ ಊರೇ ಧೂಳಿದೆ. ಪ್ರತಿ ವರ್ಷ ರಸ್ತೆ ಮಾಡ್ತಾರೆ ದಾಂಡೇಲಿ ಟೌನ್ ಪೂರ್ತಿ ಊರು ಧೂಳಿದೆ. ಅಲ್ಲಿ ಒಳಚರಂಡಿ ಕೆಲಸಗಳನ್ನು ಮಾಡಿದ್ದಾರೆ, ಎಲ್ಲ ಬೋಗಸ್ ಕೆಲಸ ಒಳಚರಂಡಿ. ಇವರು ಅವರಿಗೆ ಒಳಚರಂಡಿ ಕೆಲಸ ಆಗಿದೆ ಅಂತ ರಿಪೋರ್ಟ್ ಕೊಡ್ತಾರೆ, ಲೆಟರ್ ಕೊಟ್ಬಿಟ್ಟಾರೆ ಇವರು ದೇಶಪಾಂಡೆ ಕಂಪನಿಯವರೆಲ್ಲ ಸೇರಿ. ಯಾವುದೂ ಒಳಚರಂಡಿ ಸರಿ ಇಲ್ಲ, ಎಲ್ಲ ಆಗದು ರಸ್ತೆ ಹಾಳು ಮಾಡಿ ಹೋಗ್ಬಿಟ್ರು. ಇದು ಕಾಳಿ ನದಿಯ ನೀರು ಕೆರೆ ತುಂಬಿಸುವುದಿಲ್ಲ, ಇದು ಇದೇ ರೀತಿಯ ಸ್ಕೀಮ್ ಇವ್ರದ್ದು, ದುಡ್ಡು ಹೊಡ್ಕೊಳ್ಳುವಂತ ಸ್ಕೀಮ್ ಅದು. ಕಾಳಿ ನದಿಯಿಂದ ಇರಿಗೇಷನ್ ಬೇಕು ನಮ್ಗೆ, ಕೆರೆ ತುಂಬಿಸುವಂತ ಕೇಳಿಲ್ಲ ನಾವು. ಬಹುಗ್ರಾಮ ಕುಡಿಯ ಯೋಜನೆ ಅಂತೇಳಿ ಮೊನ್ನೆ ಮುರ್ವಾಡದಲ್ಲಿ ಓಪನಿಂಗ್ ಮಾಡಿದ್ರು. ಮುರ್ವಾಡದಲ್ಲಿ ಜಾತ್ರೆ ನಡೀತಾ ಇದೆ, ಒಂದು ಹನಿ ನೀರಿಲ್ಲ, ಟ್ಯಾಂಕರ್ನಿಂದ ಸಪ್ಲೈ ಮಾಡಿದ್ದಾರೆ ನೀರನ್ನು. ಉದ್ಘಾಟನೆ ಮಾಡಿ ಬಂದಾರೆ ಮತ್ತೆ ಬಹುಗ್ರಾಮ ಕುಡಿಯುವ ನೀರು ಯೋಜನೆ. ಇದು ದೇಶಪಾಂಡೆ ಅವರ ಕಾರ್ಯವೈಖರಿ.
Canara Plus News, Karwar.